Hi friends, welcome to Prasad Studio Kannada YouTube channel. Friends, ತುಂಬ ದಿವಸ ಆಯಿತು ನಾವು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದೆ, ಹಾಗಾಗಿ ಇವತ್ತು ವಿಡಿಯೋವನ್ನು ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ನಾನು ಬಂದಿರುವಂಥ ಸ್ನೇಹಿತರೆ. ಓಕೆ, ಸೊ ಇವತ್ತಿನೊಂದು ಟಾಪಿಕ್ ಬಂದ್ಬಿಟ್ಟು street food. ಓಕೆ, ಸೊ ನೀವೇನಾದರೂ ಸ್ಟ್ರೀಟ್ ಫುಡ್ಗಳನ್ನು ಜಾಸ್ತಿ ತಿಂತಾ ಇದ್ದರೆ ಅಂಥವರಿಗೆಲ್ಲ ಒಂದು ಡೆಡಿಕೇಟ್ ಮಾಡುವಂಥದ್ದು ವಿಡಿಯೋ ಅಂತಲೇ ಹೇಳ್ಬೋದು ಇದು, ಆಯಿತಾ? ಸೊ ಯಾರೆಲ್ಲ street food ಎಲ್ಲ ತಿಂತಾ ಇರ್ತೀರಾ ಅಂಥವರಿಗೋಸ್ಕರ ಮಾಡ್ತಾ ಇರೋದೊಂದು ವಿಡಿಯೋ. ಓಕೆ, ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋ ಫ್ರೆಂಡ್ಸ್. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ನಂತರ ಪಕ್ಕದಲ್ಲಿ ಕಾಣಿಸಿರುವ ಬೆಲ್ ಬಟನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ ಗೈಸ್. ಓಕೆ, ಸೊ ಶುರು ಮಾಡೋ ಇವತ್ತಿನ ವಿಡಿಯೋ. ಸೊ ನೋಡಿ, ಇಲ್ಲಿ ಯಾರೋ ಒಬ್ರು ಪೋಡಿ ಮಾಡ್ತಾರೆ ಅಂತ ಕಾಣ್ತಾರೆ. ನೋಡುವ ಯಾವ ರೀತಿ ಪೋಡಿ ಮಾಡ್ತಾರೆ ನೋಡುವ. ಆಹಾ ಹಾ,
ಯಪ್ಪ.
ಮತ್ತೆ ರಿಯಾಕ್ಷನ್ ನೋಡಿ. ಬೇಕಾ ನಿಮಗೆ ಪೋಡಿ? ಬೇಕಾ ನಿಮಗೆ street food ಬೇಕಾ? ಪೋಡಿ ಎಲ್ಲ ಮಾಡ್ತಾರೆ ತುಂಬ ಚೆನ್ನಾಗಿ, ಬೇಕಾದ್ರೆ ತಿನ್ನಿ ಆಯ್ತಾ? ಎಷ್ಟು ಚೆನ್ನಾಗಿ ಮಾಡ್ತಾರಲ್ಲ, ಬೇಕಾದ್ರೆ ತಿನ್ನಿ. ತುಂಬ ತುಂಬ ಜನರು street food ಎಲ್ಲ ತಿನ್ನೋರು ಇರ್ತಾರೆ. ಈ ರೀತಿ ಎಲ್ಲ ಆಗ್ತಾ ಇರ್ತದೆ ಸ್ಟ್ರೀಟ್ ಫುಡ್ಡಲ್ಲಿ, ಆಯ್ತಾ? ಸೊ ನಾವು ಮುಂದೆ ನಿಂತು ಆರಾಮಾಗಿ ಎಲ್ಲ ಕುಂತ್ಕೊಂಡು ತಿಂತಾ ಇರ್ತೀವಿ, ಆದರೆ ಬ್ಯಾಕ್ಗ್ರೌಂಡಲ್ಲಿ ಈ ರೀತಿ ಎಲ್ಲ ನಡೀತಾ ಇರ್ತದೆ, ಆಯ್ತಾ? ಇದೆಲ್ಲ ತಿಳ್ಕೊಳ್ಳಿ ನೀವು. ಸೊ ನೆಕ್ಸ್ಟ್ ನೋಡುವ. ಓಹ್, ನೋಡ್ತಿದ್ರಲ್ಲ ಗೈಸ್, ಯಾವ ರೀತಿಯಲ್ಲಿ ಫುಡ್ನೊಂದು ಮಿಕ್ಸಿಂಗ್ ಯಾವ ರೀತಿಯಲ್ಲಿ ಆಗ್ತಾ ಇದೆ ನೀವೇ ನೋಡ್ಬೋದು, ಆಯ್ತಾ? ಸೊ ಪೋಟಿ ಅದು ಕಾಣ್ತದೆ, ಏನೊಂದು ಮಿಕ್ಸಿಂಗ್ ನಡೀತಾ ಉಂಟು ಇಲ್ಲಿ. ಓಕೆ, ಅದರ ಮಿಕ್ಸಿಂಗ್ ನೀವು ನೋಡ್ತಿರುವಂಥದ್ದು. ಹೆಂಗಿದೆ ಮಿಕ್ಸಿಂಗ್? ತುಂಬ ಚೆನ್ನಾಗಿದೆ ಅಲ್ವಾ? ಸೊ ಈ ರೀತಿಯಲ್ಲಿ ಇರ್ತದೆ ಬ್ಯಾಕ್ಗ್ರೌಂಡ್ ಅಲ್ಲಿ, ಆಯ್ತಾ? ಸೊ ನಾವು ನಮಗೆ ತಿನ್ನೋದಕ್ಕೆಲ್ಲ ತುಂಬ ತುಂಬ ಚೆನ್ನಾಗಿ ಒಳ್ಳೆ ರುಚಿ ರುಚಿಯಾಗಿರ್ತದೆ. ಆದರೆ ಇದು ಬ್ಯಾಕ್ಗ್ರೌಂಡ್ ಅಲ್ಲಿ ಈ ರೀತಿ ಎಲ್ಲ ಮಿಕ್ಸಿಂಗ್ ಎಲ್ಲ ನಡೀತಾ ಇರ್ತದೆ. ಇಂಥದ್ದೆಲ್ಲ ಮಿಕ್ಸಿಂಗ್ ನೋಡಿದ್ರೆ ನೀವು ಖಂಡಿತವಾಗಿಯೂ street food ಈ ರೀತಿಯ ಫುಡ್ ಎಲ್ಲ ತಿನ್ಲಿಕ್ಕೆ ಇಲ್ಲ ಮಾರ್ರೆ. ಓಕೆ, ಇಲ್ಲಿ ಏನೋ ಒಂದು ಮಾಡ್ತಾ ಇದ್ದಾರೆ ಮಾರ್ರೆ, ಎಂತಪ್ಪ ಅದು, ಏನೋ ಒಂದು ಫುಡ್ ಥರ ಏನೋ ಒಂದು ಮಾಡ್ತಾ ಇದ್ದಾರೆ. ಆದರೆ ಫುಡ್ ಮಾಡೋದ್ರಲ್ಲಿ ನೋಡಿ ಯಾವ ರೀತಿ ಮಾಡ್ತಾರೆ ಅಂತ. ಓಹ್ ಗೈಸ್, ನೀವೇ ನೋಡಿದ್ರ ಕಾಲಲ್ಲಿ ಚಪ್ಪಲಿ, ಅಲ್ಲೇ ಪಕ್ಕದಲ್ಲಿ ಏನೋ ಫುಡ್ ಅನ್ನು ಮಾಡಿ ಏನೋ ಒಂದು ಲೋಟದಲ್ಲಿ ಹಾಕ್ತಾ ಇದ್ದಾರೆ ನೋಡಿ. ಏನಪ್ಪ ಅದು? ಓ, ಏನೋ ಒಂದು ತುಂಬಿಸ್ತಾ ಇದ್ದಾರೆ ಮಾರ್ರೆ, ಏನೋ ಒಂದು ತುಪ್ಪ ಅಂತ ಕಾಣ್ತದೆ. ಓಕೆ ಓಕೆ, ಬಿಸಿ ಬಿಸಿ ತುಪ್ಪ ಅಂತ ಕಾಣ್ತದೆ. ತುಪ್ಪವನ್ನು ಏನೋ ಮಿಕ್ಸಿಂಗ್ ಮಾಡ್ತಾರೆ ಅಂತ ಕಾಣ್ತದೆ ಗೈಸ್. ಓಕೆ, ಆದರೆ ಕಾಲಲ್ಲಿ ಚಪ್ಪಲಿ ಇದೆ, ಚಪ್ಪಲಿ ಹಾಕೊಂಡೇ ಇವರು ಅಲ್ಲೇ ನಿಂತ್ಕೊಂಡು ತುಪ್ಪ ಮಾಡ್ತಾರೆ ಅಂತ ಕಾಣ್ತದೆ. ಯಾರಿಗೆಲ್ಲ ತುಪ್ಪ ಇಷ್ಟ ನೋಡಿ, ಬಿಸಿ ಬಿಸಿ ತುಪ್ಪ, ಜೇನು ತುಪ್ಪ, ಬಿಸಿ ಬಿಸಿ ತುಪ್ಪ ಎಲ್ಲ ಹೇಳ್ತೀವಲ್ಲ, ಅದೇ ರೀತಿಯಲ್ಲಿ ಇದು ಕೂಡ, ಆಯ್ತಾ? ಯಪ್ಪ ನೋಡಿ, ಬೇಕಾ ಬಿಸಿ ಬಿಸಿ ತುಪ್ಪ ನಿಮಗೆ ಯಾರಿಗಾದ್ರೂ?
ತುಪ್ಪ ಬೇಕಾ ತುಪ್ಪ?
ಏನು
ತುಪ್ಪ ಬೇಕಾ ತುಪ್ಪ?
ಬೇಡ.
ತುಪ್ಪ ಘಾಟಿ ತುಪ್ಪ ಬಿಸಿ ಬಿಸಿ.
ಊಹು Street food ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿ street food ಎಲ್ಲ ಕೆಲವೊಂದಷ್ಟು ಜನರು ಮಾಡ್ತಾರೆ. ಆದರೆ ಎಲ್ಲರನ್ನೂ ಹಾಗೆ ಹೇಳುವುದಲ್ಲ ನಾವು, ಕೆಲವೊಂದಷ್ಟು street food ಮಾಡೋರು ಈ ರೀತಿಯಲ್ಲಿ ಕೂಡ ಇರ್ತಾರೆ, ಆಯ್ತಾ. ಅದರ ರೀತಿಯಲ್ಲಿ ಇಲ್ಲಿ ಕೂಡ ನೀವು ನೋಡ್ಬೋದು, street food ಆದರೆ ಅಲ್ಲೇ ಪಕ್ಕದಲ್ಲಿ ರೋಡ್ ಸೈಡಲ್ಲೇ ಪಕ್ಕದಲ್ಲಿ ನೋಡ್ಬೋದು, ಸ್ವಲ್ಪ ನೀರೆಲ್ಲ ತುಂಬಿಕೊಂಡಿದೆ. ಪ್ಲೇಟ್ ತೊಗೊಳ್ಳಿಕ್ಕೆ ಬೇರೆ ವ್ಯವಸ್ಥೆ ಇಲ್ಲ. ನೀರು ತುಂಬಿರುವಂತಹ ಅದೇ ಒಂದು ಜಾಗದಲ್ಲಿ ಏನಿದೆ ಆ ಗಲೀಜು ಜಾಗ ನೀವು ನೋಡ್ಬೋದು, ಅಲ್ಲೇ ಪ್ಲೇಟ್ ಕೂಡ ತೊಳಿತಾ ಇದ್ದಾರೆ. ಸೊ ನೋಡ್ತಲ್ಲ, ಈ ರೀತಿನಲ್ಲಿ ಪ್ಲೇಟ್ ಅನ್ನು ತೊಳೆದ ನಂತರ ಅಲ್ಲಿ ಇಟ್ಟಿರ್ತಾರೆ. ನಂತರ ಅಲ್ಲಿ ಏನ್ ಮಾಡ್ತಾರೆ, ನಮಗೆ ಫುಡ್ ಅದರಲ್ಲೇ ಹಾಕಿ ಕೊಡ್ತಾರೆ ಕೂಡ. ನೀವು ನೋಡ್ಬೋದು ಅಲ್ಲಿ ಯಾವ ರೀತಿಯಲ್ಲಿ ಪ್ಲೇಟನ್ನು ಕ್ಲೀನ್ ಮಾಡ್ತಾರೆ ಅಂತ ಹೇಳಿ ನೋಡ್ತದ್ರಲ್ಲ. ಆ ಗಲೀಜು ನೀರೇನಿದೆ ಆ ಆ ನೀರಲ್ಲೇ ನಮಗೆ ಪ್ಲೇಟನ್ನೆಲ್ಲ ಕ್ಲೀನ್ ಮಾಡಿ ಕೊಡ್ತಾರೆ ಮಾರಾಯರೇ, ಆಯ್ತಾ. ಹೌದು, ನೀವು ಕೂಡ ಒಂದೊಮ್ಮೆ ಮಸಾಲ ಪುರಿ Panipuri ಎಲ್ಲ ತಿಂದಿದ್ದೀರಲ್ಲ, ಹೇಗಿತ್ತು ನೋಡಿದ್ರೆ ನೀವು? ಹೌದಾ? ಸೊ ಇಲ್ಲಿ ನೋಡಿ, ಒಂದು ಫುಡ್ಡಲ್ಲಿ ಇಲ್ಲಿ ಕೂಡ ಬಂದು ತಿಂತಾ ಉಂಟು. ಓಕೆ, ಹಾಗೆ ನೆಕ್ಸ್ಟ್ ನಾವು ನೋಡೋದಾದ್ರೆ ಇಲ್ಲಿ ಒಂದು ಹೊಂಡ ಇದೆ ಮಾರಾಯರೆ. ಅದು ಏನೋ ಒಂದು ಆ ಗಲೀಜು ನೀರೆಲ್ಲ ಬಂದು ತುಂಬಿಕೊಳ್ತಲ್ಲ, ಅದಕ್ಕೆ ಏನೊಂದು ಡ್ರೈನೇಜ್ ತರ. ಓಕೆ, ಅಲ್ಲಿ ಏನೋ ಡ್ರೈನೇಜ್ ನೀರೆಲ್ಲ ಏನೋ ತುಂಬಿಕೊಂಡಿರ್ತದಲ್ಲ, ಅದೇ ಒಂದು ಹೊಂಡದಲ್ಲಿ ಏನೋ ತರಕಾರಿ ಎಲ್ಲ ಕ್ಲೀನ್ ಮಾಡುವಂಥದ್ದು ಮಾರಾಯ. ನೀವು ನೋಡ್ತಾ ಇರ್ಬೋದು ಯಾವ ಎಷ್ಟು ಚೆನ್ನಾಗಿ ತರಕಾರಿ ಕ್ಲೀನ್ ಮಾಡ್ತಾರೆ ನೋಡಿ. ಒಳ್ಳೆಯೊಂದು ಜಾಗ ತರಕಾರಿ ಕ್ಲೀನ್ ಮಾಡೋದಕ್ಕೆ. ನೋಡಿ ಇಲ್ಲಿ ಡ್ರೈನೇಜ್ ನೀರೇನು ಬರ್ತಾ ಇದೆ, ಅಲ್ಲೇ ಸೊಪ್ಪುಗಳನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಬಜ್ಜಿ ಸೊಪ್ಪ ಎಂತ ಅಂತ ಕಾಣುವುದಿಲ್ಲ. ಓಕೆ, ಹೋಯ್ತದು. ಚೆನ್ನಾಗಿ ಕ್ಲೀನ್ ಮಾಡ್ತಾರೆ ಮಾರ್ರೆ. ಇಷ್ಟ ಆಯ್ತಾ ನಿಮಗೆಲ್ಲ? ಬೇಕಿದ್ರೆ ತಗೊಳ್ಳಿ ಆಯ್ತಾ. ನೋಡಿ, ನಾಯಿ ಕೂಡ ನೀರು ಕುಡಿತಾ ಉಂಟು ಅಲ್ಲಿದ್ದಲ್ಲೇ, ಅದೇ ನೀರು. ಓಕೆ, ನಾವು ನೆಕ್ಸ್ಟ್ ವಿಡಿಯೋ ನೋಡುವ. ಆಹಾ, ಏನೋ ಮಾಡ್ತಾರೆ ಇಲ್ಲಿ. ಓಕೆ, ಅದಕ್ಕೂ ಕೂಡ ಬೇರೆನೊಂದು ಮ್ಯೂಸಿಕ್ ಮಾರಾಯರೆ, ಏನೋ ಒಂದು ಭಕ್ತಿ ಟ್ಯೂನ್ ತರ ಬರ್ತಾ ಇದೆ, ಟಿಂಗ್ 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 ಅಂತ ಹೇಳಿ. ಇಂಥದಕ್ಕೆ ಅದು ಕೂಡ ಬೇರೆ ಬೇಕಂತ. ಅಲ್ಲಿ ಸಟ್ಟುಗ ಉಂಟು, ಸಟ್ಟುಗ ಯಾಕೆ ಇರುವಂಥದ್ದು? ಮಿಕ್ಸ್ ಮಾಡೋದಕ್ಕಲ್ವಾ, ಅದರಲ್ಲೇ ಮಿಕ್ಸ್ ಮಾಡ್ಬೋದಲ್ಲ. ಈ ಕೈಯನ್ನ ಇಡೀ ಕೈಯನ್ನೇ ಹಾಕ್ತಾರೆ ನೋಡಿ. ಓಹ್ ಗೈಸ್, ಅದು ಕೂಡ ಯಾವ ಕೈ ಹಾಕಿರುವಂತ ನೋಡಿ. ಲೆಫ್ಟ್ ಹ್ಯಾಂಡು ತುಂಬಾ ಒಳ್ಳೆಯ ಕೈ ಆಯ್ತಾ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಫುಡ್ ಮಾಡ್ತಾರೆ ನೋಡಿ. ಆಹಾ, ಆ ಫುಡ್ಡನ್ನು ಮಾಡಿ ಕೊಡುವಾಗ ಅದನ್ನು ನೋಡ್ಲಿ ಕೂಡ ಒಂದಷ್ಟು ಜನರು ಕೂಡ, ಅದನ್ನು ತಿನ್ಲಿ ಕೂಡ ಒಂದಷ್ಟು ಜನರು ಅಲ್ಲೇ ಇದ್ದಾರೆ, ರೆಡಿ ಇದ್ದಾರೆ ಆಯ್ತಾ. ಉಫ್, ಇದೇನಪ್ಪ ಇದು, ಏನೋ ಒಂದು ಹಾಕ್ತಾ ಇದ್ದಾರಲ್ಲ. ಉಹ್, ಬನ್ಸು. ಉಫ್, ಇದು ನೋಡುವಾಗಲೇ ಏನೋ ಒಂಥರ ಆಗ್ತದೆ ಮರೆ, ಹೊಟ್ಟೆಯಲ್ಲಿ ಹೊಟ್ಟೆ ನೋವೆಲ್ಲ ಆದಾಗೆಲ್ಲ ಆಗ್ತದೆ ನನಗೆ.
ಏನೆಲ್ಲ ಆಗ್ತದೆ ಮಾರಾಯರೇ. ಇಶ್ ಓಕೆ, ಉಫ್ ಅದನ್ನೆಲ್ಲ ಹಾಗೆ ಮಾಡಿ ರೆಡಿ ರೆಡಿ ಮಾಡಿ ಕೊಡ್ತಾರೆ ಮಾರಾಯರೇ. Street food ನೋಡ್ತಾ ಇದ್ರಲ್ಲ, ಇದೇನಪ್ಪ ಇದಕ್ಕೆ ಏನೋ ಹೆಸರು ನನಗಂತೂ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಹೋ, ಇಲ್ಲಿ ನೋಡಿ ಸಟ್ಟುಕ ಇಲ್ಲ. ಓಕೆ, ಇಲ್ಲಿ ನೋಡಿ ಸಟ್ಟುಕ ಇಲ್ಲ. ಇದು ಎಲ್ಲಿ ಎಂತ ಏನೋ ಹಾಕ್ತಾ ಇದ್ದಾರೆ, ಮಜ್ಜಿಗೆ ಹಾಲು ಅಂತ ನನಗೆ ಗೊತ್ತಿಲ್ಲ. ಸಟ್ಟುಕ ಇಲ್ಲದೆ ಹೀಗೆಲ್ಲ ಮಾಡ್ತಾರೆ ಮಾರಾಯರೆ, ಆಯ್ತಾ. ಸೊ ಹೋಗ್ಲಿ, ನೆಕ್ಸ್ಟ್ ವಿಡಿಯೋ ನೋಡುವ. ಓಹ್, ಮಿಕ್ಸಿಂಗು ಅದೇ ಅನ್ನ ಇವಾಗ ಕೂಡ ಬಂದಿರುವಂಥದ್ದು ನೋಡಿ, ಪ್ಲಾಸ್ಟಿಕ್ ತೊಟ್ಟೆ. ಇಶ್ ಓ, ಮಸಾಲ ಪುರಿ, ಮಸಾಲ ಪುರಿಯಲ್ಲಿ ಏನೋ ಒಂದು ಖಾರದ ನೀರಿರ್ತದಲ್ಲ ಅದನ್ನು ಮಾಡ್ತಾರೆ ಅಂತ ಕಾಣ್ತದೆ. ಅದರ ಹೆಸರು ನನಗೆ ಕರೆಕ್ಟ್ ಗೊತ್ತಿಲ್ಲ. ಓಕೆ ನೋಡಿ. ಓಕೆ ಗೈಸ್, ಅವಾಗ ಹಾಕಿರುವಂಥದ್ದು ಲೆಫ್ಟ್ ಹ್ಯಾಂಡ್, ಲೆಫ್ಟ್ ಹ್ಯಾಂಡು, ಇವಾಗ ಹಾಕಿರುವಂಥದ್ದು ರೈಟ್ ಹ್ಯಾಂಡು ನೋಡಿ. ನೋಡಿ ಎಲ್ಲರೂ ಕೂಡ ಪ್ಲೇಟಲ್ಲಿ ಇಟ್ಕೊಂಡು ರೆಡಿ ಆಗಿದ್ದಾರೆ ಕೊಡಿ ಕೊಡಿ ಅಂತ ಹೇಳಿ. ನೋಡಿ ಕೊಡ್ತಾವ್ರೆ ನೋಡಿ. ಸೊ ನಿಮಗೆ ಬೇಡವಾ ತಿನ್ನಿ, ನೀವು ಕೂಡ ತಿನ್ನಿ, ಮಸಾಲ ಪುರಿಯ Panipuri ಅಂತೆಲ್ಲ ತಿನ್ನಿ ಆಯಿತಾ. ಒಳ್ಳೇದಿದ್ರೆ ಮಾತ್ರ ತಿನ್ನಿ, ಕರೆಕ್ಟಾಗಿ ಮಾಡ್ತಿದ್ರೆ ಮಾತ್ರ ತಿನ್ನಿ, ಇಲ್ಲಾಂದರೆ ತಿನ್ನೋದಕ್ಕೆ ಹೋಗಬೇಡಿ ಗೈಸ್. ಓಕೆ ಸೊ ಗೈಸ್, ಇದಿಷ್ಟು ನಮ್ಮ ಇವತ್ತಿನೊಂದು ವಿಡಿಯೋ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಒಂದೊಂದು ಲೈಕ್ ಮಾಡಿ, ಮತ್ತು ನಿಮ್ಮದು ಸ್ನೇಹಿತರಿಗೆ ಒಂದು ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ ಆಯಿತಾ. ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ವಿಡಿಯೋಗಳು ಇನ್ನಷ್ಟು ಹೆಚ್ಚೆಚ್ಚು ಬೇಕು ಅಂತ ದಯವಿಟ್ಟು ನಮಗೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ ಗೈಸ್. ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಕೂಡ ಬಾಯ್.